ತೆರೆದಿದೆ ಬಾತಿಥಿ, ಹೊಸ ಬೆಳಕಿನ ಹೊಸ ದಾರಿಯ, ಹೊಸ ಬಾಳನು ತಾತಿಥಿ, ಹೊಸ ಬಾಳನು ತಾತಿಥಿ.
ಹ್ಞೂ ಏನು ಮೇಡಮರು ಏನು ಮಾಡತ್ರಿ? ಹಾಡು ಗಿಡ ಎಲ್ಲ ಜೋರಾದ ಬಿಡ್ರಪ್ಪ.
ಹಾ, ಯಾ ಬಂದ್ರಿ? ನೋಡ್ಲಿಲ್ಲ ನಿಮ್ಮನ್ನ.
ಹಾಂ, ನೀ ಅತಿಥಿ ಕರೆಯಾಕತ್ತಿದ್ದಿಲ್ಲ ಅವಾಗ ಬಂದೆ.
ಯಾ ಅತಿಥಿ ಕರಿಲ್ರಿ, ಸುಮ್ಮ ಮನಸ್ಸೊಳಗಿತ್ತ ಹಾಡಾಡ್ಕೋತ ಗಿಡಗಳು ನೀರು ಹಾಕ್ಲಕತ್ತಿದ್ದೆ.
ಹ್ಞೂ ಮನಸ್ಸು ಬರ್ಲಾಗ್ಯದ ಅಂದ್ರೆ ಮತ್ತೆ ನಿಮ್ಮ ಅಪ್ಪ ನಿಮ್ಮ ಇನ್ನೊಂದು ಎರಡು ದಿನ ಇಟ್ಕೋಬೇಕಲ್ಲ.
ಮತ್ತೆ ನಾ ಇರೋ ಒಂದೇ ಇರ್ಲಿಲ್ರಿ, ಏನು ಮಾಡ್ಬೇಕು? ನಾ ಅವ್ರ ಮನೆ ಕೆಲಸ ಅತ್ತೈಸಿಂದ್ರ ನಿಂದ್ರಲಾರ್ದೆ ಹೋದ್ರು ಬಂದವ್ರೆ ಎರಡು ದಿನ ಇದ್ದು. ಮತ್ತು ಎಷ್ಟು ದಿನ ಹಾಕಲಕ್ಕ ಅವ್ರ ಮನೆಯವ್ರು ಬಿಡ್ಲಾರ್ದಲ್ಲ ಹೋದ್ರು ಅವ್ರು. ಮತ್ತೆ ಎಷ್ಟು ದಿನ ಇರ್ತಾರೆ? ನನ್ನ ಮನಸ್ಸು ಬರ್ಲತ್ತೆ ಏಕಿಸಿನ ಇಲ್ಲೇ ಇರೋದ್ರೆ ಇರ್ತಾರೆ ಅವ್ರು ಬಿಟ್ಟು ಅವ್ರ ಮನೆ ಬಿಟ್ಟು.
ಅದು ಕರೆ ಬಿಡಪ್ಪ, ಮತ್ತೆ ಅವ್ರ ಮನೆ ಬಿಟ್ಟು ನಮ್ಮ ಮನ್ಯಾಗ ಹೆಂಗಿರ್ತಾರ ಅವರು?
ಅದಕ್ಕೆ ಎರಡು ದಿನ ಅವ್ವ ಅಪ್ಪ ಇದ್ರಲ್ಲ, ಒಂಥರ ಏನೋ ಮನ್ಯಾಗ ಅವ್ರಿದ್ರು, ಚಾ ಮಾಡಿಕೊಡು ನಾಷ್ಟ ಮಾಡಿಕೊಡು ಅಂತ ಹೇಗಿಸಿ ಕೆಲಸ ಮಾಡ್ಕೋತ ಕುಂದಿರ್ತಿದ್ದೆ, ಪುರ್ಸೊತ್ತಿಲ್ಲಾರ್ದೆ. ಹಿಂಗಾಗಿ ಬ್ಯಾಸರ ಅನಿಸ್ತಿದ್ದಿಲ್ಲ. ಈಗ ಅವ್ರು ಹೋಗ್ಯಾರ, ಒಬ್ಬಾಕಿನೇ ಇದೀನಿ ಮನ್ಯಾಗ, ಒಂಥರ ಬ್ಯಾಸರ ಆಗ್ಯದ್ರಿ. ಅತ್ತೆಯರು ಆ ಕಡೆ ಈ ಕಡೆ ತಿರ್ಗಾಡ್ಕೋತ ಹೋಗ್ಬಿಡ್ತಾರ, ನೀವು ಹೋಗ್ಬಿಡ್ತೀರಿ. ನನಗೊಬ್ಬಕ್ಕೆ ಮನ್ಯಾಗ ಕೂತ್ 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 ಬ್ಯಾಸರ ಆಲಕತ್ತೈತಿ.
ಹ್ಞೂ ಬ್ಯಾಸರ ಅಲ್ಲಕತ್ರ ಟಿ ವಿ ನೋಡಲ್ಲ, ಟಿ ವಿ ಅದಲ್ಲ.
ಏ ಅದು ಟಿ ವಿ ಏನನ್ ಗೊತ್ತಿಲ್ರಿ, ಮೊದಲಿಂದ ಟಿ ವಿ ನೋಡೋ ಚಟ ಇಲ್ಲ ನನಗೆ. ಹಿಂಗಾಗಿ ಆ ಟಿ ವಿ ನೋಡಂಗೆ ಆಗಲ್ಲ ಹೊಟ್ಟೆ ನನಗೆ. ನನಗೆ ಯಾರೊಬ್ರು ಮಾತಾಡ್ಬೇಕು ಕುತ್ಕೊಂಡು ಅಂದ್ರೆ ನನಗೆ ಮನಸ್ಸು ಬರ್ತದೆ. ಆ ಟಿ ವಿ ನೋಡು, ಮೊಬೈಲ್ದಾಗ ಹಾಡ ಕೇಳು, ಅವೆಲ್ಲ ನನಗೆ ಇದು ಇಲ್ರಿಯಪ್ಪ.
ಎಲ್ಲಪ್ಪ ಬಂದು ಎಷ್ಟು ದಿನ ಆಯ್ತು, ಏನು ಸುದ್ದಿ? ನಮ್ಮ ಮನೆಗೆ ಬಂದು ನೀನು ಮತ್ತು ಆಜು ಬಾಜುಕಿನವ್ರ ಮಂದಿ ಯಾರು ಇಲ್ಲಿ ಬರುದಿಲ್ಲ, ಮತ್ತು ನೀನು ಹೋಗಿ ಅವ್ರ ಜೊತೆ ಮಾತಾಡಂಗಿಲ್ಲ, ಮಾತಾಡ್ಬೇಕಿಲ್ಲ ಮತ್ತೆ?
ಹ್ಞೂ ಅದು ನಾವು ಹೋಗಿ ಮಾತಾಡಿದ್ರೆ ಅತ್ತೆಯರು ಏನಂತಾರ ಏನಿಲ್ಲತ್ತೆ, ನನಗೆ ಹೋಗಿ ಮಾತಾಡ್ಸಕ್ಕೆ ಅಂಜಿಕ್ರಿ. ಅವ್ರು ಇವ್ರ ಜೊತೆ ಮಾತಾಡಿದ್ರೆ ಅತ್ತೆಯರು ಏನ್ರ ಬೈದಿಗಿತ್ತು ಬೈತಾರೆ, ಏನು ಮಾಡ್ತಾರ ತೇಸಿ ಅಂಜಿ ನಾ ಹೋಗಂಗಿಲ್ರಿ ಹೊಟ್ಟೆ ಹೊರಗೆ.
ಹಾಂ, ಯಾಕೆ ಅದೇ ಅವು ಯಾಕೆ ಹೋಯ್ತಾಳ ಇನ್ನೊಬ್ರ ಜೊತೆ ಮಾತಾಡ್ದಕ್ಕ? ಆ ನೀನ ಹಂಗೇನು ತಿಳ್ಕೊಬೇಡ, ನಮ್ಮ ಹಂಗಿಲ್ಲ. ನೀವು ಹೋಗಿ ಕಿಸಿದ್ರೆ ಏನದ, ಯಾರ ಮಾತಾಡ್ಸ್ಕೊತ ಬಂದ್ರ ಮಾತಾಡು ಕತ್ತಾಡು, ಬಾ ಅನ್ನು ಒಳಗೆ ಕರಿ, ಬಾ ನೀರು ಗೀರು ಕೊಡು, ಚಾ ಮಾಡಿ ಕೊಡು, ನೀನು ಹೋಗು ಅವ್ರ ಮನೆಗೆ ಮಾತಾಡಕ್ಕೆ. ಯಾರು ಮಾಡತ್ತಾರ ಅವು ಹಂಗೇನೋ ನಂಗಿಲ್ಲ ಹೇಳಿ, ಅವನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ಅವು ಅಂತ ಕಲ್ಲೆ ಅಲ್ಲ, ಅವು ಏನ್ರ ಅಂದ್ರೆ ಹಂಗೆ ಅಟ್ಟಕ್ಕೂ ಮೀರಿ ಅವನು ಏನ್ರ ಅಂದ್ರೆ ನನಗೆ ಹೇಳು, ನಾವು ಹೇಳ್ತೀನಿ, ಆಯ್ತಿಲ್ಲ?
ಹ್ಞೂ ಮತ್ತು ಇನ್ನೊಂದು ಅತ್ತೆಯರು ಹಂಗಂದ್ರೆ ನಾನು ನಿಮಗೆ ಹೇಳೋದು, ನೀ ಅತ್ತೆಯರ ಜೊತೆ ಜಗಳಕ್ಕೆ ಬಿಡೋದು ಬ್ಯಾಡ್ರಿ, ಅದೆಲ್ಲ ಬೇಡ. ಸುಮ್ಮನೆ ನಮ್ಮ ನನ್ನ ಪಾಡಿಗೆ ನಾ ಏನದ ಮನ್ಯಾಗ ಹತ್ತು ತಟ್ಟು ಕೆಲಸ ಮಾಡ್ಕೊಂಡು ಸುಮ್ಮನೆ ಕುಂದಿರ್ತೀನಿ, ಅಟ್ಟೆ ಕುಂದಿರ್ತೀನಿ ಸುಮ್ಮನೆ. ಅವೆಲ್ಲ ನನ್ನ ಕಿರಿಕಿರಿನೇ ಬೇಡ ತಿನ್ನ ಇದು.
ಏ ಇಲ್ಲ ತೋರು ಅಮರೇ, ನಾ ಯಾಕೆ ಜಗಳ ಮಾಡಕತ್ತೀನ್ರಿ? ಹೇಳ್ತೀನಿ ತಿಳಿಸಿ, ಅಲ್ಲೇನಾದ್ರು ಜಗಳ ನಾ ಯಾಕೆ ಮಾಡಕ್ ಹೋಲಿ? ತಿಳಿ ಕಟ್ಟದ ನಾನು ಜಗಳ ಮಾಡಕ್ ಸುಮ್ ಸುಮ್ಮನೆ
ಹ್ಞೂ ಹಂಗಾದ್ರೆ ಆಯಿತು.
ಅಂದಂಗೆ ಅವೆಲ್ಲ ಈಗ
ನಿಮ್ದೊಂದು ಅತ್ತೆಯರು ಎಲ್ಲರೂ ಹೊರಗೆ ಹೋದ್ರೆ ಅಂತಲ್ಲಿ ಹೋಗಿ ಬರ್ತೀನಿ ಅಂತ ಹೇಳ್ತಾರನು, ಹೊರಗೆ ಹೋಗಿ ಎಲ್ಲಿ ಹೋದ್ರೆ ಗೊತ್ತಿಲ್ಲ ನನಗೆ.
ಹ್ಞೂ ನಮ್ಮ ಅವ್ವ ಅವನು ಹೋತಾಳ ಸಸಿ ಮುಂದೆ ಹೋಗಿ ಬರ್ತೀವ ಇಟ್ಟು ತಾಕೈತಿ ಅಂತ ಏಸಿ ಹೇಳೋದು ನೋಡು, ನೋನು ಹೋಗ್ಬಿಡ್ತಾಳ ಸುಮ್ಮ. ಆ ಕಡೆ ಏನು ರಾತಿಯ ಅನಪ್ಲೇನು ಇಲ್ಲ.
ಹೋಲ್ ಬಿಡ್ರಿ, ಏನು ಮಾಡ್ತೀರಿ? ವಯಸ್ಸಾಗ್ಯದ, ಅವರೆಲ್ಲ ಯಾಕೆ ಹೋಗಿ ತಿರುಗಾಡಿ ಬರಲ್ರ? ಅದನ್ನ ಯಾಕೆ ನೀವು ಕೇಳಿಕಿಸಿ ಮತ್ತೆ ಅದಕ್ಕೊಂದಮ್ಮೇನದ ನೀನು ಎಂತಿನ ಹಚ್ಚಿ ಕಳ್ಸ ಏನಪ್ಪ ನಿನಗೆ ತಾವ್ರು ನನಗನ್ನೋದು, ನೀವು ಆಕೆ ಯಾಕೆ ಹಚ್ಚಿ ಕಳಿಸ್ತಾತ್ ನೀವು ಅವ್ರಿಗನ್ನೋದು, ಮತ್ತೆ ಮಾತಿಗೆ ಮಾತು ಬೆಳಕಿಸಿ ಜಗಳ ಆಗದಾರ ಯಾಕೆ ಬೇಕು? ಸುಮ್ಮಿದು ಬಿಡ್ರಿ, ಯಾಕೆ ಬೇಕು ಅದೆಲ್ಲ.
ಅಲ್ಲ, ಇಂತಲ್ಲಿ ಹೊಕ್ಕಿನ ಅಂತ ಹೇಳಿ ಹೋದ್ರ ನಮ್ದು ಏನ್ರ ಹೇಳೋದಿರ್ತದ ಮಾಡೋದಿರ್ತದ. ಇಂತಲ್ಲಿ ನೀ ನೀನು ಕೇಳಿದಾಗ ಇಂತಲ್ಲಿ ಹೋಗಲ್ಲ ಅಂತ ಹೇಳಿದ್ರೆ ನಾವು ಅಲ್ಲಿಗಾರ ಹೋಗಿ ಕಿಸಿದ್ರ ಕರ್ಕೊಂಬಂದು ಹೇಳೋದು ಕೇಳೋದು ಮಾಡ್ರ ಮಾಡ್ತೀವಿ. ಏನು ಹೇಳಾರ್ದೆ ಕೂತ್ರೆ ಎಲ್ಲೇ ತೂ ಹುಡ್ಕಾಡ್ ಕೂತ್ ಹೋಗ್ಬೇಕು ನಾವು.
ಏನ್ರಿ ಹೋಲಕ್ಕಲಕ್ಕ ಏನದ, ಅಲ್ಲೇ ನಿಮ್ಮ ಸಣ್ಣವ್ರ ಮನ್ಯಾಗ ಕೂತಿರ್ತಾರ, ಇಲ್ಲಿ ಕದ್ರ ಬಿಟ್ರ ಆರು ವಯಸ್ಸಿನವ್ರಿಗೆ ಹತ್ತಿರ ಇರ್ತಾರಲ್ಲ ಅವ್ರ ಬಲ್ಯಾಕ ಹೋಗಿ ಕೂತಿರ್ತಾರ. ಅವ್ರು ಬಿಟ್ಟು ಮತ್ತೊಂದು ಕಡೆಯಲ್ಲಿ ಹೋಗಿ ಕೂತಿರ್ತಾರ. ನೋಡೋದಪ್ಪ, ಎಲ್ಲಾರ ಮನೆ ತಿರುಗಾಡಿ ನೋಡಿದಾಗ ಒಬ್ಬರ ಮನೆಗೆ ಇದ್ದೇ ಇರ್ತಾರ, ಕರ್ಕೊಂಬರೋದು ಅವಾಗ.
ಹೌದಲ್ಲ, ನಿನ್ನ ಹೇಳ್ತೀನಿ ನಾನು ಓಡಿಸೋದಾಗಲ್ಲ ನೋಡ.
ಹ್ಮ್ ಮಜಾಕ್ ಮಾಡ್ತೀರೇನ್ರಿ?
ಇಲ್ಲ ಕರೇನೆ.
ಹೌದ್ರಾ? ಈಗ ಗೊತ್ತಾಯ್ತಲ್ಲ ಹೇಳ್ರಿ.
ಇಲ್ಲಿ ಬಂದು ಕೂತಿಲ್ಲ ಒಮ್ಮೆ ನಡಿ, ಊಟಕ್ಕೆ ಹಾಕೊಂಡು ನಡಿ, ಹೊಟ್ಟೆ ಹಸ್ತೈತಿ. ಕುರಿಗೆ ಹೋಗಿ ನಾನು ಮತ್ತೆ ಮುಂಜಾನೆ ಹೊಡೆದು ಕಳ್ಸಿ ನೋಡ. ನಾನು ಹೋಗ್ಬೇಕಲ್ಲ ಈಗ, ಒಂದೇನೋ ಕೆಲಸ ಆತ, ಮನೆ ಊರಿಗೆ ಬರ್ತಾನಂತ ನಾ ಆ ಕಡೆ ಹೋಗ್ಬೇಕು ಅಡವಿಗೆ. ಊಟಕ್ಕೆ ಕೊಡು, ಮುಂದೆ ಹೋಗ್ಬಿಡ್ತೀನಿ ಇಲ್ಲೇ ಮತ್ತೆ ಬುತ್ತಿ ಕಟ್ಕೊಂಡು ಹೋಗ್ರಿ.
ರೀ ಹೋಗಕತ್ರಿ ಕುಂದ್ರೆ ಹಂಗ್ಯಾಕ್ ಮಾಡ್ತೀರಿ?
ಹ್ಞೂ ಕೂತ್ರೆ ಹೆಂಗ್ರಿ ಮೇಡಮ, ಹೊಟ್ಟೆ ತುಂಬಬೇಕಲ್ಲ, ಹೊಟ್ಟೆ ತುಂಬಿಸ್ಕೊಳಕಾರೆ ಮತ್ತೆ ಹೋಗಿ ದುಡಿಬೇಕಲ್ರಿ ಹೊರಗೆ.
ಹ್ಞೂ ಹಂಗಂತೇಳಿ ಮನ್ಯಾಗ ಕುಂದ್ರಲಾರ್ದಂಗೆ ನಿಂದ್ರಲಾರ್ದಂಗೆ ಸುಮ್ ದುಡಿಯೋದಂದ್ರೆ ಹೆಂಗ್ರಿ? ಅಂದ್ರೆ ಕುಂದ್ರಿ ಅತ್ತಿ ಏನಂತ ಹೊರಗೆ ಹೋಗ್ಯಾರ, ನನಗೆ ಒಬ್ಬಕ್ಕೆ ಬ್ಯಾಸರ ಹಂಗ್ಯಾಕ್ ಮಾಡ್ತೀರಿ? ನಿಮ್ಗೆ ಏನೋ ಒಂದು ಹೇಳ್ಬೇಕು, ನಾ ಏನೋ ಒಂದು ವಿಚಾರ ಮಾಡೀನಿ, ಅದು ಏನೋ ನಿಮ್ಗೆ ಹೇಳ್ಬೇಕು. ಒಂಜರ ಕುಂದ್ರಿ ಹೇಳ್ತೀನಿ, ಅದು ನಿಮ್ಗೆ ಸರಿ ಅನ್ಸಿದ್ರೆ ಮಾಡಾಕತ್ರಿ, ಇಲ್ಲಿಕಂದ್ರೆ ಇಲ್ಲ.
ಅಂಥದ್ದೇನು ಮಾಡಿದೆಪ್ಪ ವಿಚಾರ?
ಕುಂದ್ರಿ ಹೇಳ್ತೀನಿ.
ಆಯ್ತು ಹೇಳಪ್ಪ. ಒಂದಿಟ್ಟು ಊಟಕ್ಕೆ ತೊಂಬೋಗಿ, ಊಟಕ್ಕೆ ತೊಂಬ, ಹಾಗೆ ಊಟ ಮಾಡ್ಕೋತ ನಿನ್ನ ಮಾತು ಕೇಳ್ತಿತ್ತ, ನಂದು ಊಟನೂ ಹಾಕದ ನಿನ್ನ ಮಾತನ್ನೂ ಹಾಕದ ಹೋಗ್ಯದೋಗು.
ಹಂಗಾರೆ ತಡೀರಿ, ಹಾಕೊಂಬರ್ತೀನಿ ಹೋಗಿ.
ಇವತ್ತು ಯಾವಾರ? ಇವತ್ತು ಬುಧವಾರ. ಈ ನಾಳೆ ಸಂಗೀತ ರೊಕ್ಕ ಒಂದು ಕಟ್ಟಬೇಕು. ನಮ್ಮ ಅವ್ವ ಅದು ಏನೂ ವಿಚಾರ ಮಾಡಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ತಿರ್ಗಾಡ್ಕೊತ ಹೋಗ್ಕೊಳ್ಳವನು.
ತಗೋ ಹಿಡೀರಿ.
ತಾರಪ್ಪ. ಹ್ಞೂ ಏನೋ ಹೇಳ್ಬೇಕಂತೇಳಿ ಮೇಡಮ್ಗಾರ ಗಪ್ಪ ಕೂತ್ರಿ, ಏನು ವಿಚಾರ ಮಾಡ್ರಿ, ಏನು ಮಾತಾ ಹೇಳ್ರಿ.
ನೀವು ಉಣ್ರಿ, ಊಟ ಮಾಡಿದ್ಮ್ಯಾಗ ಹೇಳ್ತೀನಿ.
ಇಟ್ಟು ತುಂಬ ಹಾಕೊಂಡ್ ಬಂದಿದ್ದಲ್ಲ ಒಮ್ಮೆ ಜರ ಹಾಕೊಂಬರ್ಬೇಕಿಲ್ಲ. ಇಟ್ಟು ಉಣ್ಣೆ ಅಂದ್ರೆ ಆಯ್ತು, ಕೆಲಸ ಹೋಗು, ಏನು ಕೆಲ್ಸಕ್ಕೆ ಹೋಗ್ಬಿಟ್ಟು ಕಿಸಿನ ಮುಕ್ಕೊಂಡು ಬಿಡ್ತೀನಿ, ಹಾಸಿಗೆ ಹಾಸ್ಕೊಂಡಿನಿ.
ಏ ಜರ ಅದು ಉಣ್ರಿ.
ಹ್ಞೂ ಹೇಳ್ರಿ ಮೇಡಮ್, ಏನು ರೀ ಏನು ಸಮಾಚಾರ?
ನಾ ಹೇಳ್ತೀನಿ, ನಾ ಹೇಳಿದ್ರೆ ಬೈಬಾರ್ದಾ ಮತ್ತೆ ನೀವು?
ಏ ಇಲ್ಲಪ್ಪ, ನಾ ಯಾಕೆ ಬೈಲಿ, ಏನಂತ ಹೇಳಲ್ಲ.
ಏನಿಲ್ಲ, ಮತ್ತು ಕುರಿನೇನ ಎಷ್ಟು ದಿನ ಕಾಯ್ತೀರಿ, ಅದು ಬಿಡ್ರಿ ಅಂತ.
ಅದು ಬಿಡ್ರಿ ಅಂದ್ರೆ ಮತ್ತೆ ಅದನ್ನು ಬಿಟ್ಟು ಮಾಡೋದೇನದು ಕೆಲಸ, ಮತ್ತು ಹೊಟ್ಟೆ ಹೆಂಗೆ ತುಂಬಿಸ್ಕೊಳ್ಳೋದಪ್ಪ ಅದನ್ನು ಬಿಟ್ರೆ? ಅದು ಬಿಟ್ಟು ಮತ್ತೊಂದು ಬೇರೆ ಏನು ಕೆಲಸ ಬರ್ತದಪ್ಪ ನನಗೆ? ವಜ್ಜಿ ಹೊರದಂತೂ ನೀಗುದಿಲ್ಲ, ನೀಗುದಿಲ್ಲಕ್ಕೇನೋ ಈಗೇನೋ ಮಾಡ್ಯಾನ ಬಿಡು, ಮುಂದೆ ಬರ್ಬರ್ತಾರೆ ವಯಸ್ಸು ನಮಗ್ರ ಎಲ್ಲಿದು ಮುಂದೆ ಆಗ್ಬೇಕಲ್ಲ. ಈಗೇನೋ ಹರಿಯಾದ ತೇಸಿ ಮಾಡ್ತೀವಿ, ಮುಂದೆ ನೀಗ್ಬೇಕಲ್ಲಪ್ಪ ಅದು ನನಗೆ. ಅದು ಬಿಟ್ರೆ ಏನು ನಾ ಏನು ಓದಿಲ್ಲ, ಓದೇನು ಡಬ್ ಹಾಕೂ ಇಲ್ಲ ಅಂದ್ಮ್ಯಾಗ ಮತ್ತೊಂದು ಏನು ಕೆಲಸ ಮಾಡ್ಲಿಪ್ಪ, ನೀನೇ ಹೇಳು ನೋಡಮ್.
ಅದೇ ಅಂತೇನಿಲ್ಲಲ್ರಿ, ಮಾಡಿದ್ರೆ ಸಾಕಷ್ಟು ಕೆಲಸ ಅವ, ಅಲ್ಲೇನದ ಕಾಯಕವೇ ಕೈಲಾಸ ಅಂತ. ಹಂಗಂತ ಕಿಸಿದ್ರೆ ಏನದ ಮಾಡಕತ್ ನಿಂತ್ರೆ ಬೇರೆ ಬೇಕಾದ ಕೆಲಸ ಏನಾದ್ರು ಮಾಡ್ಬೋದು. ನೀವು ಹ್ಞೂ ಅಂದ್ರೆ ನಾ ಒಂದು ಐಡಿಯಾ ಹೇಳ್ತೀನಿ.
ಆಯ್ತಪ್ಪ ನೋಡಮ್ಮ, ಹೇಳು. ನನ್ನ ಕೈಲಿ ಏನಾರ ಅದು ಆಗೋದಿತ್ತಂದ್ರೆ ಮಾಡ್ತೀನಿ, ಇಲ್ಲ ನಂಗಿಲ್ಲ.
ಮತ್ತು ಹಂಗಾದ್ರೆ ಈಗ ಇದಲ್ರಿ, ಅವೆಲ್ಲ ಕುರಿ ಮಾರಿ ಒಂದು ನೀವು ಗಾಡಿ ತಗೋರಿ. ಗಾಡಿ ತೊಗೊಂಡು ಕಿಸಿದ್ರೆ ಏನದ ಹಿಂಗೆ ಮತ್ತು ಈಗ ಅಣ್ಣಾರು ಓಡ್ಸಕತ್ತಿಲ್ರೆ, ಹಂಗೆ ನೀವು ಏನದ ಓಡಿಸಿದ್ರೆ ಅಂದ್ರೆ ಆರಾಮಾಗಿ ದುಡಿಬೋದಲ್ರಿ.
ಏ ಏ ತಿಳಿ ಬೇಡ. ಹಾಂ ಅವ ತೊಗೊಂಡನತ್ತೆ, ಈಗ ನಾನು ತೊಗೊಂಡ್ರೆ ಅವ ಏನು ತಿಳ್ಕೊಳಕಿಲ್ಲ ನನ್ನ ಬಗ್ಗೆ ಹೇಳು.
ಅವ್ರು ತಿಳ್ಕೊಳಕಲ್ಲೇನಾದ್ರಿ? ಅಲ್ಲ, ನಿಮ್ಮ ದುಡಿಮೆ ನಿಮಗೆ, ಅವ್ರ ದುಡಿಮೆ ಅವ್ರಿಗೆ, ಅವ್ರ ಜೀವನ ಹೆಂಗೆ ಮತ್ತೆ ಸಾಗಿಸ್ಬೇಕಂತೇಳಿ ಅವರು ಏನದ ಅದನ್ನ ಮಾಡಕತ್ತಾರ ದಂಧೆ, ನಮ್ಮ ಜೀವನ ಸಾಗಿಸ್ಬೇಕಂತೆ ನಮ್ಮ ದುಡಿಮೆಗೆ ನಾವು ಮಾಡಕತ್ತೀವಿ. ಅವ್ರು ಹಂಗ ಹಿಂಗ ಅನ್ಕೋತಾರ ತೇಕಿಸಿದ್ರೆ ನಾ ಬ್ಯಾಡ ಅಂದ್ರೆ ಹೆಂಗ್ರಿ?
ಅಲ್ಲ, ನೀ ಅಂತಿ ಖರೆ, ನಿನ್ಗೆ ಗೊತ್ತಾಗಲ್ಲಪ್ಪ. ಈ ಸದ್ ನೋಡು, ಅವ ತೊಗೊಂಡನಂತ ನಾನು ತೊಗೊಂಡಿಂದ್ರ ಅವ ಏನು ಅಲ್ಲಿಕಂದ್ರೆ ಊರನ್ ಮಂದಿರ ಏನಂತಾರ ಹೇಳು. ಏ ನೋಡಪ್ಪ ಮುದುಕಪ್ಪ ತಾನು ತೊಗೊಂಡ ನಿಂಗಪ್ಪ ಅಂತ ಹೇಳಿ ಈಗ ತಾನು ಏನದ ಅದೇ ತೊಗೊಂಡು ಹುಡ್ಲಿಕತ್ತನ. ಏನಪ್ಪ ಮಂದಿ ಒಂದು ಮಾತಾಡಂದ್ರೆ ಇಪ್ಪತ್ತು ಮಾತಾಡಿರ್ತಾರ, ಬ್ಯಾಡತ್ತ ನಾ ಅಂತೀನಪ್ಪ.
ಮಂದಿ ಮಾತಿ ತಲೆ ಕೆಡ್ಸೋದು ಕೂತ್ರೆ ಸಂಸಾರ ಅಕ್ಕವನು.
ಹಂಗಂತೇಳಿ ಅವ ಮಾಡೋದು ನಾನು ಮಾಡಿದ್ನಿ ಅಂದ್ರೆ ಬೇಡ, ಸುಮ್ಮನೆ ನಮ್ಮ ನಮ್ಮೊಳಗೆ ಏನ್ರ ಮನಸ್ತಾಪ ಬರ್ತಾವತ್ ನಾ ಅಂತೀನಪ್ಪ.
ಹ್ಞೂ ಆದ್ರಾಯ್ತು ಮತ್ತೆ ಅದು ಬ್ಯಾಡ ಅಂದ್ರೆ ಬಿಡ್ರಿ ಖರೆ, ಮತ್ತೊಂದು ಏನ್ರ ಮಾಡ್ರಿ.
ಮತ್ತೊಂದೇನು ನೀನೇ ಹೇಳ್ಬಿಡು ಅದನ್ನು.
ನಾ ಹೇಳ್ತೀನಿ ನಗ್ಬಾರ್ದಾ ಮತ್ತೆ ನೀವು?
ಏ ನಾ ಯಾಕೆ ನನಗೆ ಹೇಳ ಮರೆ.
ಒಂದು ಕಿರಾಣಿ ಅಂಗಡಿ ತೆಗೆದ್ರೆ ಹೆಂಗಿರ್ತದ?
ಹ್ಞೂ, ಕಿರಾಣಿ ಅಂಗಡಿಯಾ? ನೀ ಹೇಳೋದು ಅದೆಲ್ಲ ಮತ್ತು ಮಾತು ಬರೋಬ್ಬರಿ ಆದ ಖರೆ. ಇನ್ನೊಂದು ಓಣಿನ ತೇವಲಿ ಅದು ತೆಗ್ದೇವು ಅಂದ್ರೆ ಉದುರಿ ಕೊಟ್ಟು ಕೊಟ್ಟೆ ಸಾಯ್ದಾಕದಲ್ಲಿ ಬರೇ ಮಂದಿ ಗೊತ್ತಿರೋರು ಇರ್ತಾರ ಓಣಿನವರು, ಮತ್ತು ಇಲ್ಲ ಅನ್ನಕ್ಕೂ ಆಗಲ್ಲ ಬಂದವ್ರಿಗೆ ಕೊಡ್ಲಾಕ. ಅಯ್ಯಪ್ಪ ತೊಗೊಂಡು ಕಿಸಿದ್ರೆ ಯಪ್ಪ ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಲೆಕ್ಕ ಹಚ್ಚಿಡು ಅದು ಇದು ಅನ್ನಕತ್ರ ಅಂದ್ರೆ ಮೈ ಮೇಲೆ ಬೀಳ್ತದ ನಮಗೆ. ಅದನ್ನು ವಿಚಾರ ಮಾಡ್ಬೇಕಲ್ಲ ಮತ್ತೆ.
ಏ ಉದ್ರಿ ಕೊಡ್ದ್ಯಾಕ್ರಿ? ಉದ್ರಿ ಅದು ಉದ್ರಿ ಇಲ್ರಿ ನಮ್ಮ ಅಂಗಡಿ ಅಂತ ಹೇಳಿರಾಯ್ತು. ಏನು ನಮಗೇನು ಪುಕ್ಷಟ ಬಂದಿರ್ತಾವನು ಮಂದಿಗೆ ಅಂಜಿ ಕೇಸಿನ ಏನದ ಏನ್ರ ಉದ್ರಿ ಕೊಡ್ಲಿಕ್ಕಂದ್ರೆ ಏನ್ರ ಅನ್ಕೋತಾರ ತೇ ಕೇಸಿನ ಏನದ ಕೊಡ್ಲಾಕ. ಏ ಸುಮ್ಮಿರಿ, ಅದನ್ನೆಲ್ಲ ಏನಾಗಲ್ಲ. ಆದ್ರೆ ನೀವು ಮತ್ತೆ ಇನ್ನೊಂದು ಏನ್ರ ದಂಧೆ ಮಾಡ್ಕೊರಿ, ಆ ಕಿರಾಣಿ ಅಂಗಡಿಯಾರ ನನಗಾರ ಹಾಕೊಡ್ರಿ, ನಾರ ಮಾಡ್ತೀನಿ.
ನೀ ಅಂತೀಯಪ್ಪ ಹಂಗೆ ಅನ್ನಕ್ಕೆ ಆಗೋದಿಲ್ಲ ಪಟಕ್ಕನೆ. ದಿನ ಹೊತ್ತೊಂಟ್ರು ಒಬ್ರಿಗೊಬ್ರು ಎದ್ರು ಮಾರಿ ನೋಡ್ತೀವಿ, ಅವ್ರಿಗೆ ಪಟಕ್ಕನೆ ಹಂಗೆ ತಡ್ಗನೆ ಅನ್ನಕ್ಕೆ ಆಕೈತೇನು? ಆಗಂಗಿಲ್ಲ, ಅಂದಾಜು ಸುಲಭ ಅನ್ನೋದಿಲ್ಲ.
ಮತ್ತು ನಾ ಹೇಳಿದ್ದು ಯಾವುದು ಆಗಲ್ಲ ಆಗಲ್ಲ ಅಂದ್ರೆ ಮತ್ತೆ ಏನು ಮಾಡ್ತಾರೆ ನೋಡ್ರಿ.
ನೋಡೋಣ ತಡಿ, ಯಾವ್ದಾರ ಮತ್ತು ಗಾಡಿ ಅಂತೂ ಬೇಡ ಅಂದಿನಿ, ಗಾಡಿ ಹೋಗಲ್ತೇಕ ನೋಡೋಣ. ಇದೇ ಏನಾರ ಕಿರಾಣಿ ಅಂಗಡಿ ಬಿಟ್ರೆ ಮತ್ತೊಂದು ಏನಾರ ವಿಚಾರ ಮಾಡಿ ಕಿಸಿದ್ರೆ ಮಾಡಿದ್ರಾಯ್ತು. ಅವನ ಜೊತೆ ಇಟ್ಟು ಮಾತಾಡ್ತೀನಿ, ಮಾತಾಡಿ ಕಿಸಿದ್ರೆ ಏನದ ಏನಾರ ಒಂದು ಮಾಡಿ ಮತ್ತೆ ತಗೋ. ಯಾಕೆ ವಿಚಾರ ಮಾಡ್ತಿ? ಮಾಡಿ ಸಪ್ ಮಾಡ್ಕೊಂಡು ಕುಂದ್ರ ಬೇಡ ಬಿಡು, ಅದನ್ನ ಹೋಗಿ ನೀರು ತುಂಬ.